ಭೂಮಿ ಮೇಲೆ ಬೆಳೆದಂತ ತರಕಾರಿಗಳನ್ನ ತಿನ್ನೋದು ಇನ್ನೂ ಉತ್ತಮ. ಭೂಮಿಯ ಕೆಳಗಡೆ ಬೆಳೆದಂತ ತರಕಾರಿಗಳಲ್ಲಿ ಕೂಡ ಶುಗರ್ ಅಂಶ ಇರುತ್ತೆ. ಸೊ ಹಾಗಾಗಿ ಅತಿ ಹೆಚ್ಚು ಭೂಮಿಯ ಮೇಲೆ ಬೆಳೆದಂತ ತರಕಾರಿಗಳನ್ನು ಕೂಡ ನಾವು ಸೇವನೆ ಮಾಡಬೇಕು. ಎಲ್ಲ ನಮ್ಮಲ್ಲಿ ಫೆಸಿಲಿಟಿ ಕೂಡ ಇದೆ. ಈಗೇನಂದ್ರೆ ನಾವು ಸ್ಟೆಮಿ ಅಂತ ಮಾಡಿದ್ವಿ. ಯಾವಾಗ ನಾವು ಪುನೀತ್ ರಾಜ್ಕುಮಾರ್ ಹಾರ್ಟ್ ಫೌಂಡೇಶನ್ ಅಂತ ಮಾಡಿ ಅವರ ಹೆಸರಿನಲ್ಲಿ ಕೂಡ ಈಗ ನಾವು ಒಂದು ಸಿಸ್ಟಮ್ ನಮ್ಮಲ್ಲಿ ಡೆವಲಪ್ ಆಗಿದೆ. ಪ್ರತಿಯೊಬ್ಬರು ಯಾವುದೇ ಪೇಷಂಟ್ ಬಂದ್ರು ನಾವು ಅದೇ ಸಿಸ್ಟಮ್ ಅಲ್ಲಿ ನಾವು ECG ಮಾಡ್ತೀವಿ. ECG ಮಾಡಿದ ತಕ್ಷಣ ರಿಪೋರ್ಟ್ ಬರುತ್ತೆ. ಕಾರ್ಡಿಯಾಲಜಿಸ್ಟೇ ನೋಡ್ತಾರೆ. ECGನ ನಾವು ನೋಡೋದಿಲ್ಲ. ಕಾರ್ಡಿಯಾಲಜಿಸ್ಟ್ ಆನ್ಲೈನ್ ಅಲ್ಲಿ ನೋಡಿ ನಮ್ಗೆ ಮೆಸೇಜ್ ಬರುತ್ತೆ, ಫೋನ್ ಮುಖಾಂತರ ಹೇಳ್ತಾರೆ. ಸೊ ಈ ತರ ಕಂಡೀಷನ್ ಇದೆ, heartattack ಆಗಿದೆ ಅಥವಾ ಬೇರೆ ತರ ಪ್ರಾಬ್ಲಮ್ ಇದೆ, ನೀವು ರೆಫರ್ ಮಾಡಿ ಇಮಿಡಿಯೇಟ್, ಏನೇನ್ ಟ್ರೀಟ್ಮೆಂಟ್ ಕೊಡಬೇಕು ಅಂತಾನು ಗೈಡ್ ಮಾಡ್ತಾರೆ. ಸೊ ನಮ್ಮಲ್ಲಿ ಇರ್ತಕ್ಕಂಥ ಟೆನಾಕ್ಟಿಪ್ಲೇಸ್ ಅಂತ ಇಂಜೆಕ್ಷನ್ ಕೂಡ ಇದೆ. ಸೊ ಇಮಿಡಿಯೇಟ್ ನಾವು ಆ ಇಂಜೆಕ್ಷನ್ ಅನ್ನ ಕೊಟ್ಟಾಗ ಪೇಷಂಟ್ ಪ್ರೊಲಾಂಗ್ ಆಗುತ್ತೆ. ಏನಂದ್ರೆ ಕ್ಲಾಟು ಕಮ್ಮಿ ಆಗುತ್ತೆ ಅದು. ಸೊ ಆವಾಗ ಪೇಷಂಟ್ಗೆ ಶಿಫ್ಟ್ ಮಾಡಕ್ ಟೈಮ್ ಇರುತ್ತೆ. ಸೊ ಆ ಗೋಲ್ಡನ್ ಪೀರಿಯಡ್ ಅಲ್ಲಿ ನಮ್ಮಲ್ಲಿ ಏನಾದ್ರು ಬಂದ್ರೆ ನಾವು ಇಂಜೆಕ್ಷನ್ ನಮ್ಮಲ್ಲಿ ಯೂಸ್ ಮಾಡಿದೀವಿ. ಒಂದು ಎರಡು ಮೂರು ಪೇಷಂಟ್ ಕೂಡ ಸೇವ್ ಆಗಿದ್ದಾರೆ. ಪೇಷಂಟ್ ಕೂಡ ನಮ್ಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಈ ಚಂದ್ರಾಪುರದಲ್ಲಿ ಸರ್, ಅಂದ್ರೆ ತಾಲೂಕಲ್ಲಿ ಎಷ್ಟು ಪರೀಕ್ಷೆಗಳಾಗಿದೆ ಸರ್?
ಪ್ರತಿ ದಿವಸ ನಮ್ಮಲ್ಲಿ ಏನಿಲ್ಲ ಅಂದ್ರೂ 25ರಿಂದ 30 ECGಗಳಾಗತ್ತೆ ಸರ್. ಅದರಲ್ಲಿ ಏನಿಲ್ಲ ಅಂದ್ರೂ 5ರಿಂದ 6 ಕೇಸಸ್ heartattack patient ಬಂದೇ ಬರ್ತಾರೆ. ಅವರನ್ನ ನಾವು ರೆಫರ್ ಮಾಡ್ತಿದೀವಿ. ಆಲ್ಮೋಸ್ಟ್ ಹೇಳಿದ ತಕ್ಷಣ ನಾವು ಜಯದೇವಗಾಗ್ಲಿ ಹತ್ತಿರದ ಕಾರ್ಡಿಯಾಲಜಿಸ್ಟ್, ನಮ್ಮಲ್ಲಿ ಹಾಸನದಲ್ಲಿ ಪ್ರೈವೇಟ್ ಅಲ್ಲಿ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಮೆಡಿಕಲ್ ಕಾಲೇಜ್ ಆದಿಚುಂಚನಗಿರಿ ಕಾರ್ಡಿಯಾಲಜಿಸ್ಟ್ ಎಲ್ಲ ಇಮಿಡಿಯೇಟ್ ಫೆಸಿಲಿಟಿ ಇರೋದ್ರಿಂದ ನಾವು ಅವರನ್ನ ಹತ್ತಿರದ ಕಾರ್ಡಿಯಾಲಜಿಸ್ಟ್ಗೆ ರೆಫರ್ ಮಾಡ್ತೀವಿ.